ದಯವಿಟ್ಟು ನನ್ನ ಮಗನ ಹೆಚ್ಚು ಕಮ್ಮಿ ಆಗಿದ್ರೆ ನೀವೇ ಕಾಪಾಡಿ ಸ್ವಾಮಿ.
ಗಂಡಗಳಿಂದ ಬಂದು ನಾಲ್ಕು ಜನ ಒಂದು ಹೊಡೆದವ್ರು ಸ್ವಾಮಿ.
ಪ್ರಾಣ ಭಯ ತುಂಬ ಇದೆ ಸ್ವಾಮಿ ನಮ್ಮೂರಲ್ಲಿ.
ಸ್ವಾಮಿ ಹಸು ಹಿಡ್ಕೊಂಡ್ ಬರ್ತಾ ಇದ್ರಿ ನಾವು, ನಮ್ಮ ಮನೆಯವರು. ನಾವು ಒಂದು ಏನೋ ಒಂದು ಚಿಕ್ಕದಾಗಿ ಒಂದು ಅಂಗಡಿ ಹಾಕೊಂಡಿದ್ದೀವಿ, ಒಂದು ಹಸು ಎರಡು ಹಸು ಇಟ್ಕೊಂಡಿದ್ದೀರಿ. ನಾನು ನಮ್ಮ ಮನೆಯವರು ಎಲ್ಲರೂ ಸೇರಿ ಹೋಗ್ತಾ ಇದ್ರಿ ಸ್ವಾಮಿ. ಇವರಿಬ್ರು ಹಿಡ್ಕೊಂಡ್ ಬರ್ತಾ ಇದ್ರಿ ಸ್ವಾಮಿ. ಏಕಾಏಕಿ ಬಂದು ಇಬ್ರು ಇಬ್ರು ತಕಾಲ್ ಪಟ್ಟಿಯಲ್ಲಿ ಹಿಡ್ಕೊಂಡು ಕೆಳಗಡೆ ಹಾಕೊಂಡ್ಬಿಟ್ಟು ಅವರಿಬ್ಬರನ್ನು ಸಾಯಿಸ್ಬೇಕು ಅಂತ ಟಾರ್ಗೆಟ್ ಮಾಡಿದ್ದಾರೆ ಸ್ವಾಮಿ. ಯಾಕೆ ಯಾಕೆ ಆ ಥರ ಸಾಯಿಸ್ತಾ ಇದ್ದಾರೆ ಅಂತ ಅಂತಂದ್ರೆ ಎಂಟು ಎಕ ಎಂಟ್ ಎಂಟು ಗುಂಟೆ ಜಮೀನಿದೆ ಸ್ವಾಮಿ. ಅದು ಎಂಟು ಗುಂಟೆ, ಅದು ನಾ ನಾಲ್ಕು ಜನ ಜಂಟಿ ಇದೆ ಸ್ವಾಮಿ. ನಮ್ಮ ಮಾವನು, ಇನ್ನೊಂದು ಮಾವ, ಇನ್ನೊಂದು ಮಾವ, ಒಬ್ಬ ಮಾವ ತೀರೋಗಿದ್ದಾರೆ, ಇನ್ನು ಮೂರು ಜನ ಇದ್ದಾರೆ ಸ್ವಾಮಿ. ಅದು ಡಿವೈಡ್ ಮಾಡ್ಕೊಂಡಿಲ್ಲ ಯಾರೂ. ನಾವು ಹೋಗಿ ಕೇಳಿದ್ರೆ ಯಾರು ಮಾಡ್ಕೊಟ್ಟಿಲ್ಲ, ಒಂದಿಲ್ಲ. ನಮ್ಮ ಪಾಡ್ ನಾವು ಫಾರಮೂಲ ಹಾಕೊಂಡು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಸ್ವಾಮಿ. ಇವಾಗ ಅದು ನಮ್ಮ ಚಿಕ್ಕ ಮಾವ, ನಮ್ಮ ಮಾವ ಇದಾರಲ್ವಾ, ದೊಡ್ಡ ಮಾವ, ದೊಡ್ಡ ಮಾವ ಅವರು ಇವಾಗ ನಾವು ಗಲಾಟೆ ಮಾಡಿದಾರಲ್ಲ, ಅವ್ರ ಮಗ ಮಗಳನ್ನ ನಮ್ಮ ದೊಡ್ಡ ಮಾವ ಮನೆಗೆ ಕೊಟ್ಟಿದ್ದಾರೆ ಆಲ್ರೆಡಿ. ಇವಾಗ ಎರಡು ತಿಂಗಳ ಮುಂಚೆ ಒಂದು ಇನ್ನೊಂದ್ ಹತ್ರ ಎಂಟು ಗುಂಟೆ ಜಮೀನಿತ್ತು ತಮ್ಮೆ, ಅದನ್ನ ಅವರು ಇಂಪ್ಲೂಯೆನ್ಸ್ ಇತ್ತು, ಸಾಹುಕಾರ ಅವರು ಇಂಪ್ಲೂಯೆನ್ಸ್ ಇತ್ತು, ಹೌದು, ಅವ್ರ ಅವ್ರ ಹೆಸರಲ್ಲಿ ಮಾಡ್ಕೊಟ್ಬಿಟ್ರು, ಅವ್ರ ಮಗಳ ಹೆಸರಲ್ಲಿ ಮಾಡ್ಕೊಟ್ಬಿಟ್ರು.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಇವಾಗ ಈ ಬರೀ ಎಂಟು ಗುಂಟೆ ಇದೆ, ಇವಾಗ ಜಂಟಿ ಇದೆ, ಇವಾಗ ನಾಲ್ಕು ಜನ ಅದಾವ. ಇವಾಗ ನಾಲ್ಕು ಜನ ಜಂಟಿ ಇರೋದಿರೋದಕ್ಕ ಇವಾಗ ನಾವು ಬಿಟ್ಟು ಬಿಡು, ನಾವೇ ಮಾಡ್ಕೊಂತೀರಿ, ಇಲ್ಲಾಂದ್ರೆ ನಿನ್ ನಿನ್ ಮಗನ್ನ ನಿನ್ ಗಂಡನ್ ಸಾಯಿಸ್ತೀನಿ ಅಂತ ಇವಾಗ ಅದೇ ಜಗಳ ಸ್ವಾಮಿ. ಇವಾಗ ನಾವು ಬಿಟ್ಕೊಡೋಕು ರೆಡಿ ಸ್ವಾಮಿ ನಮ್ಕ. ಇವಾಗ ಅವ್ರ ಅವ್ರ ಇಂಪ್ಲೂಯೆನ್ಸ್ ಮೇಲೇನೆ ಇವಾಗ ಇವ್ರು ನಾಲ್ಕು ಜನ ಹೊಡೆದಿರೋ ಸ್ವಾಮಿ. ತಕ್ಕಾಲ್ ಪಟ್ಟಿಯಲ್ಲಿ ಕತ್ಗೆ ಹಾಕಿ ಕೆಳಗಡೆ ಹಾಕಿ ಅದುಮ್ತಾ ಇದಾರೆ ಸ್ವಾಮಿ. ನಾಲ್ಕು ಜನ ಸ್ವಾಮಿ, ಒಬ್ರು ಇಲ್ಲ ಇಬ್ರು ಇಲ್ಲ ಸ್ವಾಮಿ, ನಾಲ್ಕು ಜನ ಇವ್ರಿಬ್ರೇ ಸ್ವಾಮಿ ಇರೋದು. ಕೆಳಗಡೆ ಹಾಕೊಂಡ್ಬಿಟ್ಟು ಫುಲ್ಲು ಹೋಯ್ತಾ ಇದ್ದಾರೆ ಸ್ವಾಮಿ. ಪ್ಲೀಸ್ ಸ್ವಾಮಿ, ನಮ್ಗೆ ನಮ್ಗೆ ನೀವೇ ಕಾಪಾಡ್ಬೇಕು ಸ್ವಾಮಿ. ನನ್ಗೆ ಜಮೀನು ಬೇಡ, ನಂಗೆ ಮನೆ ಬೇಡ, ಏನು ಬೇಡ, ನನ್ ಬೇಕಾದ್ರೆ ಎಲ್ಲಾರ ಅದು ಕೂಲಿ ಮಾಡ್ಕೊಂಡು ಜೀವನ ಮಾಡ್ಕೊಂತೀವಿ ಸ್ವಾಮಿ. ಪ್ಲೀಸ್ ಸ್ವಾಮಿ, ನನ್ನ ಮಗನ್ನ ನನ್ನ ಗಂಡನ ಪ್ರಾಣ ಉಳ್ಸ್ಕೊಳ್ಳಿ ಸ್ವಾಮಿ.
ಜಿ ಎಸ್ ಮಂಜುನಾಥ್ ಅಂತ, ನಮ್ಮದು ದಾಸರಹಳ್ಳಿ. ನಮ್ಮನ್ನು ಹಸುಗಳು ಹಿಡ್ಕೊಂಬರ್ತಾಯಿದ್ದೆ ನಾನು. ಹಿಡ್ಕೊಂಬರೋ ಟೈಮಾಗ ಅದೇ ಎಲ್ಲ ನಾಲ್ಕೈದು ನಾಲ್ಕು ಜನ ಬಂದು ಮುರಳಿ, ಗಿರೀಶ್ ಗೌಡ, ಸತೀಶ್ ಗೌಡ, ನಾರಾಯಣಪ್ಪ, ಇವು ನಾಲ್ಕು ಜನ ಬಂದು ನಮ್ಮನ್ನ ಚೆನ್ನಾಗಿ ನನ್ನ ನನ್ನ ಮಗನ ಇಬ್ಬರು ಪ್ರಾಣ ತೆಗ್ದಂಗೆ ಹೋಗ ಹೊಡೆದ ಹೊಡಿತ್ ಬಿಟ್ರು, ಹೊಡಿತಾಯಿದ್ರು. ಆಮ್ಯಾಗ ನಮ್ಮ ಬಾಮೈಕ್ಳು ಎಲ್ಲ ಅವರು ಅವ್ರು ಯಾರು ಹೇಳಿ ಎಲ್ಲ ಓಡಿ ಬಂದು ಕಾಪಾಡಿದ್ರು. ಅದಕ್ಕೆ ಮುಂಚೆ ನಾನು ಇದು ಇದಕ್ಕೆ ಮುಂಚೆ ನಾನು ಒಂದು ಏಳು ಎಂಟು ಸತಿ ನನ್ನ ನಾನು ತಪ್ಸ್ಕೊಂಡಿರೋದು, ಅವತ್ತವ ಪ್ರಾಣ ಕೊಟ್ಟು ಉಳ್ಸ್ಕೊಂಡಿರೋದು. ಅದಕ್ಕೆ ಮುಂಚೆ ನಮ್ಮ ಅಪ್ಪನ ಮೂರುವರೆ ಎಕರೆ ಜಮೀನನ್ನ ಐಕೆ ನಮ್ಮ ತಾವ ದೇವ ದೇವಸ್ಥಾನದ ಮನೆ ಇಕ್ಕೊಂಡಿದ್ರು, ಅದನ್ನೆಲ್ಲ ಹೊಡೆದೋಗ್ಬಿಟ್ರು. ನಮ್ಮ ಅಪ್ಪನವ್ರನ್ನೆಲ್ಲ ಬೆದ್ದಿಸಿ ಗಿದ್ದಿಸಿ ಆ ಪ್ರಾಣ ತೆಗೆದು ಅವಾಗ ಕಾಲುಗಳ ಕಾಲು ಮುರಿದಾಕಿದ್ರು ನಮ್ಮ ಮಕ್ಳು ಅವಾಗ.
ತೆಗೆದು ಇದು ಮಾಡಿ ಹೆಂಗೆ ಮಾಡಿ ಅಂತ ಸೈನ್ ಹಾಕ್ಸ್ಕೊಂಡು ಎಲ್ಲ ಮಾಡಿಸ್ಕೊಂಡ್ಬಿಟ್ರು. ಇವಾಗ ಸಾಲದಿದ್ದಕ್ಕೆ ಇನ್ನೊಂದು ಎರಡು ಎಂಟು ಗುಂಟೆ ಜಮೀನು ನಮ್ಮದು, ಅದನ್ನೂ ಕಿತ್ತೊಂಬೇಕಂತ ಏನೇನೋ ಮಾಡಿ ನಮ್ಮ ದೊಡ್ಡಪ್ಪನು ನಮ್ಮ ದೊಡ್ಡಪ್ಪ ಮಗಳು ಕೊಟ್ಟವನು ಅವನು, ನಮ್ಮದು ಮಾಮನು ಮಗನ್ಗೆ, ಅವ್ನ ಮಗಳ್ಗೆ ಈ ಮೊನ್ನೆ ಒಂದು ಇನ್ನೊಂದು ಜಾಗಾಗ ಜಮೀನಿತ್ತು, ಒಂದು ಆರು ಗುಂಟೆ ಏಳು ಗುಂಟೆ ಜಮೀನು, ಅದನ್ನು ಮಾಡಿಸ್ಕೊಟ್ಬಿಟ್ನು ನಮ್ಮ ಅಪ್ಪನು. ಚೆನ್ನಾಗಿ ರಾಜಕೀಯ ವ್ಯಕ್ತಿ ಎಲ್ಲ ಇದು ಮಾಡ್ಯಂದು ಅದಕ್ಕೆ ಇದಕ್ಕೆ ಚೆನ್ನಾಗಿ ಅದನ್ನ ಪಳಗ್ಬಿಟ್ಟು ಮೆಂಬರು ಎಲ್ಲ ಗೆದ್ದ ಮುಂಚಿನಿಂದ ಎಲ್ಲ ಇದು ಮಾಡಿ ಇವಾಗ ಆತನು ದರ್ಬಾರ್ ಚೆನ್ನಾಗಿ ನಡೀತದೆ ಅಂದ್ಬಿಟ್ಟು ಎಲ್ಲ ಏನೇನೋ ಮಾಡ್ತಾರೆ. ಇಲ್ಲಿ ನಮ್ಮನ್ನೆಲ್ಲ ಸಾಯಿಸಾಕ್ಬೇಕಂತ ಎಷ್ಟೋ ಒಂದು ನಾಲ್ಕೈದು ಕಿತ ಪ್ರಯತ್ನ ಮಾಡಿಬಿಟ್ಟವನೆ. ನಮ್ಮನ್ನು ಬದುಕೋಕೆ ಬಿಡ್ತಾಯಿಲ್ಲ ನಮ್ಮನ್ನು. ನಮ್ಮ ಅಪ್ಪನಿಗೂ ಆ ಕಿಡ್ನಿಗಳೆಲ್ಲ ಇದಾಗಿತ್ತು. ಮೊನ್ನೆ ಎಲ್ಲ ಇದ್ರಾಗ ಈ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಇಲ್ಲೇ ಹಾಸ್ಪಿಟ್ಲಾಗ ಗೌರ್ಮೆಂಟ್ ಹಾಸ್ಪಿಟ್ಲಾಗೆ ಒಂದು ಹತ್ತು ತಿಂಗಳು ಇಕ್ಕಿಂದಿದ್ನಿ. ತಿರ್ಗಿ V T E T C M ಕರ್ಕೊಂಡು ಹೋಗಿ ಅಲ್ಲೇ ಒಂದು ಒಂದು ತಿಂಗಳಿದ್ನಿ. ಎಲ್ಲ ಬೆಟ್ರ್ ಮನೆ ಮೊನ್ನೆ. ಇವಾಗ ನಮ್ಮ ನಮ್ಮನ್ನು ಟಾರ್ಗೆಟ್ ಮಾಡಕ್ಕೆ ಬಿಟ್ಟ, ನಮ್ಮ ಅಪ್ಪನ ಕೈಯಾಗ ಇನ್ನು ಕ ನಡೆಯೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ನಮ್ಮನ್ನೆಲ್ಲ ಸೇರಿ ನಮ್ಮ ಕುಟುಂಬನೇ ಎಲ್ಲ ಎತ್ತಾಕ್ಬೇಕಂತ ಡಿಸೈಡ್ ಮಾಡಿ ಮೊನ್ನೆ ಒಂದು ಮೂರು ದಿನಕ್ಕೆ ಮುಂಚೆ ಕೂಡ ನಿಮ್ಮನ್ನು ಸಾಯ್ಸಾಕ್ತೀನಿ ಅಂಥೇಳಿ ನಾರಾಯಣಪ್ಪನು, ಈ ಮುರಳಿ, ಈ ಗಿರೀಶ್ ಗೌಡ, ಈ ಕಾಂತಪ್ಪನು ಇವರೆಲ್ಲ ಹೇಳಿದರು. ನನ್ನ ಮಕ್ಕಳೇ ಫಸ್ಟ್ ನೀವು ಇದು ಮಾಡಿ, ನೀವು ಹೆಂಗೆ ಬದುಕ್ತೀರಿ ನೋಡ್ತೀನಿ ನಾನು, ನಿಮ್ಮನ್ನು ಸಾಯ್ಸಗಂಟ ಬಿಡಲ್ಲ ನಿಮ್ಮನ್ನು ಅಂಥೇಳಿ ಇವಾಗ ಯಾವ ಹಿಂಗೆಲ್ಲ ಮಾಡಿ ನಮ್ಮ ನಾಲ್ಕೈದು ಕಿತ ಹಿಂಗೆ ಐದಾರು ಏಳು ಕಿತ ಮಾಡಿರೋದು ನಾನು. ಅವ್ರ ಚಿಕ್ಕಪ್ಪನು ನಾರಾಯಣಪ್ಪ ಇನ್ನೊಬ್ಬನ ಇದನ್ನು ಲಾಯರು ಮಗನು, ಅವರು ಇದು ಅವ್ರ ಚಿಕ್ಕಪ್ಪನ ಚಿಕ್ಕಪ್ಪನಾಗಬೇಕು ಗೋವಿಂದಪ್ಪ ಅಂತ. ಅವರಿದ್ದಂಗೆ ನನ್ನ ಚಿಕ್ಕವನಿದ್ದಾಗೆ ಸಾಯ್ಸಂಗೆ ಹೊಡೆದಾಕಿದ್ನು. ಅವಾಗ ಪ್ರಾ ತಪ್ಸ್ಕೊಂಬಿಟ್ಟು ಯಾರು ಹಂಗೆ ನಮ್ಮ ಪುಣ್ಯಾತ್ಮರು ಕಾಪಾಡಿಬಿಟ್ರು. ನಮ್ಮನ್ನಂತೂ ಬದುಕಕ್ಕೆ ಬಿಡ್ತಾಯಿಲ್ಲ.
ಯಾಕೆ ಬಿಡ್ತಾ ಇಲ್ಲ, ಯಾಕೆ ಅಂತ?
ಏನನ್ನ ಈ ಈ ಜಮೀನು ವಿಷಯಕ್ಕೆ ನಮ್ಮನ್ನು ಎಲ್ಲ ಇದು ಮಾಡಿ ಎತ್ಕನ ಇದು ಮಾಡಿ ಬಿಡ್ಬೇಕು. ನನ್ನ ಮಕ್ಳು ಸಾಯಿಸ್ಬಿಟ್ಟು ಎಲ್ಲ ಮಾಡಾಕ್ಬೇಕು. ಎಲ್ಲ ನಮ್ಮ ಬಿಟ್ಕೊ ನಾವು ಬಿಡೋಕ್ಕೂ ನಾವು ರೆಡಿನೇ. ನಮ್ಮ ಪ್ರಾಣವನ್ನು ಬಿಟ್ಬಿಟ್ಟು ನಾವೆಲ್ಲ ನಾವು ದೇಶ ಅಂದ್ರೆ ಹೋಗೋಕೆ ನಮ್ಗೆ ಏನಾನ ಅವಕಾಶ ಮಾಡಿಕೊಟ್ಬಿಟ್ಟು ಅಂದ್ರೂ ಕೂಡ ನಾವು ಬಿಡ್ತಾ ಇಲ್ಲ ನನ್ನ ಮಕ್ಕಳು. ಏನೋ ನೀವು ಕಾಪಾಡ್ಬೇಕಂತ ನಾನು ನಮ್ಮ ನಿಮ್ಮನ್ನೇ ಕೇಳ್ಕೊಂಡು ಸ್ವಾಮಿ, ಜನಗಳೆಲ್ಲ ಬಂದು ನಮ್ಮನ್ನ ಏನನ್ನ ನಮ್ಮ ದೇವ್ರನ್ನ ಕಾಪಾಡ್ದಂಗೆ ನಾವು ಕಾಪಾಡಬೇಕು. ನಮ್ಮ ಬಾಂಬೆಗಳು ನೋಡಿ ನಮ್ಮನ್ನ ನಮ್ಮನ್ನು ಸಹಾಯ ಮಾಡಿದ್ಕೆ ಅವ್ರ ಮ್ಯಾಗ ಎಲ್ಲರನ್ನೂ ಇದು ಮಾಡ್ಯಾವ್ರಿ, ಟಾರ್ಗೆಟ್ ಮಾಡ್ಯಾವ್ರಿ. ಇವೆಲ್ಲ ನಮ್ಮನ್ನು ಕಾಪಾಡ್ಬೇಕು, ಇಲ್ಲಾಂದ್ರೆ ನಮ್ಮನ್ನು ನಾವು ಬದುಕೋಕ್ಕಂತೂ ಸಾಧ್ಯವಿಲ್ಲ. ನಾವೇನಾರ ಪಾಯ್ಸನ್ ಕುಡ್ದು ಸತ್ತೋಗ್ತೀರಿ ಅಷ್ಟೇ. ಇನ್ನು ನಮ್ಗೆ ಉಳ್ದಿರೋದು ಅದೊಂದೇ ನಮ್ಮ ಬಾಕಿ, ಇನ್ನೇನು ಇಲ್ಲ ನಮ್ಗೆ. ನಮ್ಮ ಜಮೀನಿಲ್ಲ, ಏನೂ ಇಲ್ಲ, ಯಾವ ಹೆಂಗೋ ಬದುಕೋಕ್ಕೂ ನಮ್ಮನ್ನ ನಮ್ಮ ಕಾ ಆತಾ ಇಲ್ಲ. ಮನ್ಯಾಗ ವಯಸ್ಸಾದವನು, ಹಾಂ ನಮ್ಮ ಅಮ್ಮನೂ ಇದು ಏನು ಮಾಡೋಕ್ಕೂ ನಾವು ಏನೋ ಅದು ಗಂಜಿ ಕುಡಿತಾ ಇದ್ರೆ ಒಂದು ಎಂಟು ಗುಂಟೆ ಜಮೀನು ಅದ್ರಾಗ ಏನೋ ಮಾಡಿ ಅವ್ರು ಯಾರೋ ಹಂಗೆ ನೀರು ಬಿಟ್ಟಂದು ನೀರಿಲ್ಲ ಏನಿಲ್ಲ, ಬೋರು ಇಲ್ಲ ಏನೂ ಇಲ್ಲ. ಆ ಎರಡು ಗು ಅದು ಬರೋದು ಬಾಗಿ ಹಾಕಿದ್ರೆ ಕೂಡ ನಮ್ಗೆ ಎರಡು ಗುಂಟೆ ಬರೋದು. ಆ ಎರಡು ಗುಂಟೆಗೆ ಏನೋ ನಮ್ಮ ಚಿಕ್ಕ ನಮ್ಮ ಅವರು ನಮ್ಮ ಅಣ್ಣನ ಮಾಡ್ಕೊಂಬಿಟ್ಟ ಅಂದ್ಬಿಟ್ಟು ಅದನ್ನು ಬಿಟ್ಟು ಬಿಡೋಕೆ ಇದು ಮಾಡೇ ಮಾಡೋಕೆ ಇದನ್ನ ಸಂಚು ಮಾಡ್ತಾವ್ರೆ. ಸಂಚು ಮಾಡಿ ಇವಾಗ ನಮ್ಮನ್ನು ಎತ್ಕಲ್ದಿರ ಪ್ರಾಣ ತೆಗಿಯೋಕೆ ರೆಡಿ ಮಾಡಾಕ್ಯವ್ರು ಸ್ವಾಮಿ. ನಾರಾಯಣಪ್ಪನು, ಕಾಂತಪ್ಪನು, ಮುರಳಿ, ಗಿರೀಶ್ ಗೌಡ, ಸತೀಶ್, ಇಷ್ಟು ಜನ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸ್ವಾಮಿ. ರಾತ್ರಿ ಬೇ ಬಂಗಾರಪೇಟೆ ಇದು.